ನಾನು ನಿಮ್ಮ ಪ್ರೀತಿ ರೀ. ನೋಡ್ರಿ, ಆ ನಮ್ರತಾ ಗೌಡ ಅವರು ವೇರ್ ಮಾಡಿರೋಂಥ sari same colour same concept ಒಳಗೆ ತೊಗೊಂಬಂದಿದ್ದೀನಿ. ಮಸ್ತ್ ಅದಾವ, ಈಗ ಟ್ರೆಂಡಿಂಗ್ ಅದಾವ ಇವು ಸ್ಯಾರಿ. ಬಂದು ನಿಮ್ಗೆ ಆನ್ಲೈನ್ ಒಳಗೆ 390, ಆಮೇಲೆ 440, 550 ಈ ಥರ ಕೊಡ್ತೀನಿ ಮತ್ತು ಅದನ್ನ ತೊಗೊಳ್ಳಿ ಅಂತಾರೆ. ಅವು ಏನಕ್ಕ ನಿಮ್ಗೆ ಪ್ರಿಂಟೆಡ್ ಇರ್ತಾವೆ. ನೀವು ನೀರಾಗ ಹಾಕಿದ ತಕ್ಷಣ ಪ್ರಿಂಟ್ ಕಿತ್ತು ಹೋಕ್ಕೈತಿ. ಆದ್ರೆ ಇವು ಪ್ರಿಂಟೆಡ್ ಇರೋದಿಲ್ಲ. ಇವು ಒರಿಜಿನಲ್ ಇದನ್ನು ಮಾಡಿರೋಂಥ ಸ್ಯಾರಿ ಬಂದು ಸೂಪರ್ ಆಗೈತಿ. ಕ್ವಾಲಿಟಿ ಮಾತ್ರ ಮಸ್ತಾಗಿದಾವೆ. 1500 ರೂಪಾಯಿ ಸೀರೆ ರೇಟು. ಯಾಕಂದ್ರೆ ನೀವು 390 ಕೊಟ್ಟು ತಗೋರಿ, ವೇಸ್ಟು. ನೀರಾಗ ಹಾಕಿದ ತಕ್ಷಣ ಅದು ಪ್ರಿಂಟ್ ಕಿತ್ತು ಹೋಗ್ಬಿಡ್ತೈತಿ. ಇದನ್ನು ಒಂದ್ಸಲ ನೋಡಿರಿ ನೀವು, ಇದ್ರ ಬಾರ್ಡ್ರ್ ಹೆಂಗೈತಿ, ಅದ್ರದ್ದು ಬಾರ್ಡರ್ ಹೆಂಗಿರ್ತೈತಿ ಅಂತ ಒಂದ್ಸಲ ಫೋಟೋನ ನೀವು ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೋಡಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೇಕು. ನಂಬರ್ನ ನಾನು ಕೊಡ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ, ವಾಟ್ಸಪ್ ಮಾಡಿ. ನಿಮ್ಗೆ ಯಾರಿಗೆಲ್ಲ ಸೀರೆ ಬೇಕಂತೀರಲ್ಲ, ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಲಿಮಿಟೆಡ್ ಸ್ಟಾಕ್ ಅದಾವ. ಮತ್ತು ನಿಮಗಿದು ಮನೆಗೆ ಬಂದು ತಲುಪತ್ತ. ಹಳ್ಳಿಗಳಾದ್ರೆ ಈಗ ಹೇಳ್ಬಿಡ್ತೀನಿ, ದಯವಿಟ್ಟು ವಿಲೇಜ್ ಇರ್ತಾವೆ, ವಿಲೇಜಿಗೆ ಕೊರಿಯರ್ ಆಫೀಸ್ ಫೆಸಿಲಿಟಿ ಇರೋದಿಲ್ಲ. ಹಾಗಾಗಿ ನೀವು ಏನು ಮಾಡಬೇಕು, ತಾಲೂಕು ಡಿಸ್ಟಿಕ್ಕಿಗೆ ಬರುತ್ತೆ, ಅಲ್ಲಿ ಆಫೀಸ್ ಇರುತ್ತೆ, ಆಫೀಸಲ್ಲಿ ನೀವು ಕಲೆಕ್ಟ್ ಮಾಡ್ಕೋಬೋದು. ನಿಮಗೆ ಆನ್ಲೈನಲ್ಲಿ ಈಗ ಟ್ರೆಂಡಿಂಗ್ ಆಗಿರೋಂಥ ಸೀರೆಗಳನ್ನ ತೋರ್ಸಾಕತ್ತೇನೆ ನಾನು. ನಿಮ್ಮ ಪ್ರೀತಿ ಈ ಥರ ಸೀರೆಗಳು ತೋರ್ಸತ್ತಾಳ, ಮತ್ತು ನಿಮ್ಗೆ ಅನುಶ್ರೀ ಅವ್ರ ಸೀರೆನೂ ತೋರಿಸ್ತಾಳೆ ನೋಡಿರಿ. ಈ ಸೀರೆ ರೇಟಿಗೆ ನಾನು ನಿಮಗೆ ಒಂದು ಮೊಬೈಲ್ ನಂಬರ್ ಕೊಡ್ತೀನಿ. ಮತ್ತು ಈ ಸೀರೆ ರೇಟ್ ಬಂದು ನಿಮ್ಗೆ 1500 ರೂಪಾಯಿ ಆಗಿರ್ತೈತಿ. ಶಿಪ್ಪಿಂಗ್ ಚಾರ್ಜು ಫ್ರೀ ಆಗಿರ್ತೈತಿ. ನೆನ್ಪಿಟ್ಕೊಳ್ಳಿ, 1500 ರೂಪಾಯಿ ಸಾರಿ ರೇಟು. ನೀವು ಬೇರೆ ಕಡೆ ಎಲ್ಲ 390, ಆಮೇಲೆ 280, 440 ತಗೋರಿ, ನೀರಲ್ಲಿ ಹಾಕ್ರಿ, ಹೋಗೇ ಬಿಡ್ತೈತಿ. ಇದು ಆ ಥರ ಅಲ್ಲ, ಸೂಪರ್ ಕ್ವಾಲಿಟಿ ಸೀರೆ, ಸೇಮ್ ನಮ್ರತಾ ಗೌಡ ಅವ್ರು ವೇರ್ ಮಾಡಿದಂಥದ್ದು. ನೀವು ಈಗ ಅನುಶ್ರೀ ಮ್ಯಾಮ್ ಸೀರೆ ನೋಡಿ, ಈ ಥರ ಅನುಶ್ರೀ ಮ್ಯಾಮ್ ಅವ್ರು ವೇರ್ ಮಾಡಿರೋ ಥರನ ನನ್ನ ಹತ್ರ ಸ್ಯಾರಿ ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಬರೀ 1200 ರೂಪಾಯಿ ಎರಡು ಸಾರಿ. ಎಷ್ಟು ಹೇಳಿ? 1200 ರೂಪಾಯಿ ಎರಡು ಕೊಡಾಕತ್ತೀನಿ. ಆಫರ್ ಅದಾವ. ಸ್ಕ್ರೀನ್ ಮೇಲಂತೂ ನಂಬರ್ ಕೊಡ್ತೇನೆ ನೋಡ್ರಿ. ಈಗ ಇಲ್ಲಿ ಕಾಣಕತ್ತಲ್ರಿ ನಂಬರ. ಯಾಕಂದ್ರೆ ನೋಡ್ರಿ, ಇಲ್ಲಿ ನಂಬರ ಕೊಟ್ಟೇನೆ, 1200 ರೂಪಾಯಿಗೆ ಎರಡು ಸೀರೆನು ಅಂತ ಹೇಳೇನಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ತಗೊಳ್ರಿ. ನಂಬರ್ ಅಂತೂ ಇಲ್ಲೇ ಐತೆ ನೋಡ್ರಿ. 90 ಐತ್ರಿ, 36 ಐತ್ರಿ, ಮತ್ತು 88 ಐತ್ರಿ. ಆಮೇಲೆ 2501 9036 882501. ಅನುಶ್ರೀ ಮ್ಯಾಮ್ ಅವ್ರ ಸೀರೆ ತೊಗೊಂಡ್ರಿ ಅಂದ್ರೆ 1200 ರೂಪಾಯಿಗೆ ಎರಡು, ಆಫರ್ನ್ಯಾಗ ಆಫರ. ಯಾಕೆ ಮಿಸ್ ಮಾಡ್ಕೋತೀರಿ? ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಇನ್ನೂ ಭಾಳ ಅದಾವ್ರಿ ಸೀರೆಗಳು. ದಿನ ಉಡು ಸಾರಿ ಅದಾವ. ಮತ್ತು ಆಮೇಲೆ ದಿನ ಉಡು 200 ರೂಪಾಯಿದಿಂದ, ಸಾರಿ, 250 ರೂಪಾಯಿದಿಂದ ಸ್ಟಾರ್ಟ್ ಅದಾವ್ರಿ. ಹಂಗೆ ಮತ್ತು ನಿಮಗೆ ಬಾರ್ಡ್ರ್ ಸಾಡಿ 550 ರೂಪಾಯಿದಿಂದ ಸ್ಟಾರ್ಟ್ ಅದಾವ್ರಿ. ಎಂಥವು ಬೇಕಂಥವು ಮಸ್ತ್ ಮಸ್ತ್ ಅದಾವ. ಒಂದಕ್ಕಿಂತ ಒಂದು ಸೂಪರ್ ಅದಾವ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದಾವ. ಯಾವುದೇ ರೀತಿ ಕಲರ್ ಹೋಗಂಗಿಲ್ಲ, ಏನೂ ಆಗಂಗಿಲ್ಲ, ಮಸ್ತ್ ಅದಾವ. ಬುಕ್ ಮಾಡ್ಕೊಳ್ಳೋರು ನಂಬರ್ ಅಂತೂ ಕೊಟ್ಟೀನಿ, ಬುಕ್ ಮಾಡ್ಕೊಳ್ರಿ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಮತ್ತು ನಮ್ಮ ಪ್ರೀತಿ ಏನು ಸಂಚು ಮಾಡಾಕತ್ತಾಳ? ಹಾಂ.
ಈ ವಿಡಿಯೋದಲ್ಲಿ ಬರುವ ವ್ಯಕ್ತಿಗಳು ಕತೆ ಕೇವಲ ಕಾಲ್ಪನಿಕವಾಗಿರುತ್ತದೆ. ಇದು ಯಾವ ವ್ಯಕ್ತಿಗಾಗಲಿ ಯಾರ ಕತೆಗಾಗಲಿ ಸಂಬಂಧಿಸಿದಿರುವುದಿಲ್ಲ. ಸುಮ್ಮನೆ ಏನೋ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಕತೆ ಮಾಡ್ತಾ ಇರ್ತೀವಿ. ಇದು ಯಾರಿಗೂ ತೊಂದರೆ ಕೊಡೋಕ್ಕಲ್ಲ, ಈ ರೀತಿ ಮಾಡೋಕ್ಕೂ ಅಂತಲ್ಲ. ಇದು ನಾನು ಕ್ರಿಯೇಟ್ ಮಾಡಿಕೊಂಡು ನನ್ನ ತಲೆಯಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾ ಇರೋದಂಥದ್ದು. ಇದು ಎಲ್ಲ ಕೇವಲ ಕಾಲ್ಪನಿಕವಾಗಿರ್ತೈತಿ. ಇದು ನಿಜ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ಇದು ಮುಂದೆ ಹೆಂಗೆ ಇಂಟ್ರೆಸ್ಟ್ ಆಗಿ ಬರ್ತೈತಿ ನೋಡ್ಕೊತ ಹೋಗ್ರಿ. ಸರಿ ರೀ, ಬರ್ರಿ ಕತೆ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ರೀ, ನಾನು ನಿಮ್ಮನ್ನು ನೋಡಕ್ಕಂತ ಬನ್ನಿ. ನನ್ನ ಗೆಳತಿ ನಿಮ್ಮ ನಂಬರ್ ಕೊಟ್ಟಳ್ರಿ, ಅದಕ್ಕೆ ನಿಮ್ಮನ್ನು ಭೇಟಿ ಆದ್ರತಂತ ಇಲ್ಲಿ ಬನ್ನಿರಿ. ಹೌದೌದು, ನನಗೂ ಫೋನ್ ಹಚ್ಚಿದ್ಲ, ಇಲ್ಲಿ ಬರಕ್ಕೆ ಹೇಳಿದ್ಲು. ಒಬ್ಬರಿಗೆ ಮಕ್ಕಳಿಲ್ಲ, ಅದಕ್ಕೆ ನೀನಂತ ಇಲ್ಲೊಂದು ಮಗು ಐತಂತ ಹೇಳಿದಂತ. ಮಗುಗೆಲ್ಲ ತಿಳುವಳಿಕೆ ಐತನ? ಹ್ಞೂ ರೀ, ಎಲ್ಲ ತಿಳುವಳಿಕೆ ಐತಿ. ಆ ತಂದೆ ತಾಯಿ ಇಲ್ರಿ, ಪಾಪ ಅನಾಥದಾಳ. ಆಕಿನೂ ಒಂದು ತಂದೆ ತಾಯಿ ಸಿಗ್ಬೇಕನ್ನೋದು ನನ್ನ ಆಸೆ ಐತ್ರಿ. ಅದಕ್ಕೆ ಪಾಪ ನಮ್ಮಂತೇಲಿ ಇಟ್ಕೊಂಡು ಸಾಕುವಷ್ಟು ಶಕ್ತಿ ನಮಗಿಲ್ರಿ. ನೋಡುವ, ಇವರು ಬಡವ್ರು ಅದಾರ, ಅವ್ರಿಗೆ ಮಕ್ಕಳಾಗಿಲ್ಲ ಪಾಪ. ಅವರು ಮಕ್ಕಳ ಸಂಬಂಧ ಹಂಬಲ್ಸಾಕತ್ತಾರ. ಅದಕ್ಕಾಗಿ ನಾನೇನು ಮಾಡಿರ್ತೀನಿ, ಹಿಂಗೆಲ್ಲರ ಅನಾಥ ಮಕ್ಕಳು ಪಾಪ, ಅನಾಥ ಮಕ್ಕಳು ಏನಂತ ಎಲ್ಲಾರ ಪಾಪ ತಂದೆ ತಾಯಿ ಇಲ್ಲದ ಅನಾಥ ಮಕ್ಕಳಾಗಿ ಎಲ್ಲಾರ ಹಿಂಗೆ ಬೀದಿ ಬೀದಿ ಸುತ್ತಿರ್ತಾವ. ಅಂಥ ಮಕ್ಕಳು ಯಾರಿಗ್ಯಾರ ಸಿಕ್ಕು ಅವ್ರು ತಗೋತೀನಿ ಅಂದಾಗ ಅವ್ರನ್ನೆಲ್ಲ ಪಾಪ ಇದನ್ನು ಮಾಡಿಸಿ ನನ್ನ ಮಕ್ಕಳನ್ನ ಕೊಟ್ಟಿರ್ತೀನಿ. ಯಾಕಂದ್ರೆ ನಾಳೆ ಆ ತೊಗೊಂಡು ತಂದೆ ತಾಯಿ ಸಾಕಿ ಬೆಳೆಸಿದ ಮೇಲೆ ನನ್ನ ಮಗಳು ನನ್ನ ಮಗ ಅಂತ ಹೋಗ್ಬಾರ್ದಲ್ಲ. ಅದಕ್ಕೆ ನೀವು ಆ ಥರ ಮತ್ತೆ ಏನಾದರೂ ಮೋಸ ಗೀಸ ಮಾಡಕತ್ರ ನಾವು ತಗೋದಿಲ್ಲ. ಏನಂತೀರಿ? ಇಲ್ರಿ, ಇಲ್ಲ. ಪಾಪ ಅವ್ರ ತಂದೆ ತಾಯಿ ನನ್ನ ಕಣ್ಣು ಮುಂದೆನ ದಗ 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 ಅಂತ ಬೆಂಕಿಯಾಗ ಉರ್ಸತ್ರ. ಅವ್ರ ಅವ್ಗ ಸಿಲಿಂಡ್ರ್ ಬ್ಲಾಸ್ಟ್ ಆತ್ರಿ. ಸಿಲಿಂಡ್ರ್ ಬ್ಲಾಸ್ಟ್ ಆಗನಂದ್ರೆ ಅವ್ರ ಅಪ್ಪ ಕಾಪಾಡಕ್ಕೆ ಹೋಗಿ ಅವನು ಸತ್ತೋದ. ಈ ಹುಡುಗಿ ಸಣ್ಣ ಕೂಸು ನೋಡ್ರಿ, ನಾವು ಬಡವ್ರಿ, ಸಾಕ್ಬೇಕಾ ಬೆಳೆಸ್ಬೇಕಾ ಹೆಣ್ಣು ಮಗಳು. ಅದನ್ನು ಸಾಕಷ್ಟು ಖರ್ಚು ಮಾಡಿ ಮದುವೆ ಮಾಡ್ಬೇಕು, ಕಲಿಸ್ಬೇಕು. ನಮ್ಮ ಕೈಲೇ ನಿಗುದಿಲ್ಲ ರೀ. ನಮ್ಮವು ಎರಡು ಮಕ್ಳು ಅದಾವ. ಹಾಗಾಗಿ ನನಗೆ ಏನಂತ ಅನ್ಸೈತಂದ್ರೆ, ಆ ಹುಡುಗಿನ ಪಾಪ ಯಾರ ತಂದೆ ತಾಯಿ ಮಕ್ಕಳು ಇಲ್ಲದೆ ಇದ್ದವರು ಇರ್ತಾರೆ, ಅವ್ರಿಗೂ ಮಕ್ಕಳ ಸಂಬಂಧ ಹಂಬಲ್ಸಿರ್ತಾರೆ. ಅಂಥವ್ರು ಕೊಟ್ರೆ ಆಕಿಗೂ ಒಂದು ತಂದೆ ತಾಯಿ ಸಿಕ್ಕಂಗೆ ಆಕ್ಕತಿ, ಅವ್ರಿಗೂ ಒಂದು ಮಕ್ಕಳ ಭಾಗ್ಯ ಸಿಕ್ಕಂಗೆ ಆಕತ್ತಲ್ಲ ಅಂತೇಳಿ ನಾನು ಕೊಡಾಕ್ರಿ. ನಮಗೂ ಅಟ್ ರೊಕ್ಕದ ಹರ್ಕದೈತಿ, ಅದಕ್ಕೆ ನಾನು ಕೊಟ್ರಾತಂತ. ಮತ್ತು ನಾಳೆ ಆ ಹುಡುಗಿ ಬಂದ್ಮೇಲೆ ನಿಂದಿರ್ಬೇಕಲ್ಲ, ಕಿರಿಕಿರಿ ಮಾಡೋದು, ಓಡಿ ಹೋಗೋದು, ತಪ್ಪಿಸ್ಕೊಳ್ಳೋದು ಮಾಡಕತ್ರ ಏನು ಮಾಡ್ತೀರಿ? ಏನಿಲ್ಲ ರೀ, ಒಂದೆರಡು ದಿನ ಹಂಗೆ ಮಾಡ್ತಾಳೆ, ಆಮೇಲೆ ತಾನೇ ಸುಮ್ಮ ಮಕ್ಕಳು. ಹಾಗೆಲ್ಲ ಆ ಹುಡುಗಿ ಸಮಾಧಾನ ಐತ್ರಿ. ಮತ್ತು ನೀವು ಆ ಹುಡುಗಿನ ಕೊಟ್ರೆ ನಂಗೆ ರೊಕ್ಕ ಎಷ್ಟು ಕೊಡ್ತೀರಿ? ನೋಡು, ಅವರು ತೊಗೊಳೋರ ಡೀಲರ ಬಡ್ರದಾರ ಪಾಪ, ಅವಕ್ಕೆ ಅಷ್ಟು ಕೊಡೋಟ್ರು ನಿಗುದಿಲ್ಲ. ನಾ ಏನು ಹೇಳ್ತೇನೆಂದ್ರೆ ಅವ್ರು ಯಾರಂತ ನಿನಗೆ ಗೊತ್ತಾಗಬಾರ್ದು, ನೀ ಯಾರಂತ ಅವ್ರಿಗೆ ಗೊತ್ತಾಗಬಾರ್ದು. ಯಾಕಂದ್ರೆ ನಾಳೆ ಇವ್ರಿಗೆ ನನ್ನ ಮಗಳನ್ನ ಕೊಟ್ಟೇನೆ ಅಂತ ನೀ ತಿಳ್ಕೊಂಡು ಹೇಳಕ್ಕೆ ಹೋಗ್ಬಾರ್ದು. ಅದಕ್ಕೆ ಅವ್ರನ್ನ ನಿನಗೆ ಪರಿಚಯ ಮಾಡಿಕೊಡೋದಿಲ್ಲ, ಮತ್ತು ನಿನ್ನ ಅವ್ರಿಗೆ ಪರಿಚಯ ಮಾಡಿಕೊಡೋದಿಲ್ಲ. ಯಾಕಂದ್ರೆ ಇವ್ರ ಮಗುನ ನಾ ತೊಗೊಂಡಿದ್ದು ನೋಡು, ನಾಳೆ ಒಟ್ಟು ಅದು ಗೊತ್ತಾಗ್ಬಾರ್ದು ನಿಮ್ದು ಅವ್ರ ಮಗು ಅವ್ರದ್ದು ನಿಮ್ಮ ಮಗು ಅಂತ ಏನು. ಅದಕ್ಕೆ ಲಾಸ್ಟ್ ನಾನು 25,000 ಕೊಡ್ತೀನಿ. ಅಲ್ರಿ, ಒಂದು ಜೀವ ಅದು. ಹಾಂ, ಇಷ್ಟು ದಿನ ನಾವು ಅದನ್ನು ಬೆಳೆಸಿದ್ದೀವಿ, ಅದನ್ನು ಬೆಳೆಸಿದ್ದಕ್ಕಾರ ಒಂದು ಬೆಲೆ ಬೇಡನ? 25,000 ಅಂತೀರಲ್ಲ, ಹಾಂ ಹಾಂ, ಆಗೋದಿಲ್ಲ ರೀ. ಏನಿಲ್ಲ ಅಂದ್ರೂ ನಮ್ಗೆ 2 ಲಕ್ಷ ರೂಪಾಯಿ ಬೇಕು ರೀ. ಯವ್ವ ತಾಯಿ, ಯಾವ ಕಾಲ್ದಾಗ ಅದೀನಿ? ಇದೇನಾರ ಪೊಲೀಸ್ರಿಗೆ ಗೊತ್ತಾತಂದ್ರೆ ನೀನು ಒದ್ದೊಳಗೆ ಹಾಕ್ತಾರೆ ಏನು? ಅದೆಲ್ಲ ನಡೀದಿಲ್ಲ. ನಾನು ಲಾಸ್ಟ್ 25 ಕೊಡೋದ ಮೇಲೆ 5,000 ಎಕ್ಸ್ಟ್ರಾ ಕೊಡ್ತೇನೆ. ಅದು ಹೆಣ್ಮಗಳು, ಆಕಿನ ಸಾಕಿ ಜೋಪಾನ ಮಾಡಿ ಏನು ಅವ್ರನ್ನ ನೋಡ್ಕೋತಾರ ಅನ್ನೋಂಗಿಲ್ಲ. ಹಾಂ, ಮತ್ತು ಹೊಳ್ಳಿ ಮದ್ವೆ ಮಾಡಿ ಕೊಟ್ಟು ಕಳ್ಸ್ಬೇಕು ಗಂಡ ಮನೆಗೆ ಅಂತಂತದ್ರಾಗ ಅವ್ರ ಖರ್ಚು ರಗಡ್ ಇರ್ತೈತಿ. ನೀ ಸಾಕಿದೆಯಲ್ಲ, ನಿಂಗೆ 20,000 25,000 ಕೊಡ್ತೈತಿ ಸಾಕಿದ್ದಕ್ಕೆ, ಮತ್ತು ಅಷ್ಟೆ. ನಮಗೂ ಬೇಡ ನಿಮಗೂ ಬೇಡ, 1 ಲಕ್ಷ ಸಾವಿರ ಹ್ಞೂ ಅನ್ರಿ, ಇಲ್ಲಾಂದ್ರೆ ಇಲ್ಲ. ಏ ಬಾರವ್ವ ಇಲ್ಲಿ ನಿಂದ್ರು ನೋಡ್ರಿ, ನಿಂದ್ರಿ ಅಂತೀರಿ, ನಾವು ಕಷ್ಟಪಟ್ಟು ಬೆಳೆಸಿರ್ತೇವೆ. ಅಯ್ಯೋ, ಈಕೆ ನಮ್ಮ ಮನೆಯಿಂದನ ಬಂದ್ಲ, ಅವ್ರವ್ರು ಹೇಳಿದ್ದಕ್ಕೆ ಒಪ್ಕೊಂಡು ಈ ಹುಡುಗಿನ ಇವ್ರಿಗೆ ಮಾರಕ್ಕೆ ಹೊಂಟಾನ. ಈಕಿನ ಮಾಡ್ತೇನೆ ತಡಿ, ಪೊಲೀಸ್ರಿಗೆ ಬರಕ್ಕೆ ನೀ ಪೊಲೀಸಪ್ಪ ಇನ್ನೂ ಬರವಲ್ಲಲ್ಲ. ನೀವು ನಿಜವಾದ ಪೊಲೀಸನೂ ಅಲ್ಲ, ಹಂಗೆ ಎದುರ್ಸಾಕ. ಅದ್ರಾಗ ಬೇರೆ ಮತ್ತು ನಿಜವಾದ ಕರ್ಕೊಂಡು ಬಂದು ಈಗ ಜೈಲ್ಗೆ ಹೋಗಿ ನಾನಾ ಹಾಕ್ಸೇನಂತ ಗೊತ್ತಾಗಿ ಎಲ್ಲಿ ಉಸಬರಿ ಬ್ಯಾಡ ಅನ್ಸಕ್ಕೆ ಕರ್ಕೊಂಡು ಬಾಡ್ಗೆ ಕರ್ಕೊಂಡು ಬರತ್ತೀನಿ, ಇನ್ನೂ ಬರಕ್ಕೆ ತಯಾರಿಲ್ಲ.
ಮೇಡಮ್.
ಅಯ್ಯೋ ಬಂದ್ರೇನ? ಎಷ್ಟೊತ್ತು ಮಾಡ್ತೀರಿ ನೀವು? ಅಲ್ಲ, ನಿಮ್ಗೆ ರೊಕ್ಕ ಕೊಟ್ಟು ಇಲ್ಲಿ ಕರ್ಕೊಂಬಂದ್ರೂ ನೀವು ಇಷ್ಟೊತ್ತು. ನಾ ಈ ಬೇಲಿಯಾಗ ನಿಂತು ನಿಂತು ಸಾಕಾಗತ್ತೈತಿ, ಎಲ್ಲಿ ಹಾವು ಬರ್ತೈತಿ ಚೋಳು ಬರ್ತೈತಿ ಅಂತ ಕಾಯಿ ನೋಡ್ಕೊಂತ ನಿಂತೇನೆ. ಅತ್ತಕ್ಕಿನ ನೋಡಬೇಕು, ಇತ್ತು ಕಾಲು ನೋಡ್ಕೋಬೇಕು. ಅಲ್ಲ, ಇಲ್ಲಿ ಇದ್ರಾಗ ನಿಂತೇನೆ ಹಳದಾಗ, ನೀವು ಒಂಚೂರು ಗೊತ್ತಾಗಲ್ಲನ? ಲಘು ಬರಕ್ಕೆ ಟೈಮ್ ಸೆನ್ಸ ಇಲ್ಲ ನಿಮ್ಗೆ. ನೋಡ್ರಿ, ಅಲ್ಲಿ ನಿಂತಾಳಲ್ಲ ಆಕಿ, ಕೆಂಪು ಸಾಡಿ ಉಟ್ಕೊಂಡಾಳ ನೋಡ್ರಿ. ಹಾಂ, ಆಕಿ ಕೂಸಿನ ಚಿಕ್ಕಮ್ಮ ಅದಾಳ. ಹಾಂ, ಆಕಿ ಇವ್ರಿಗೆ ಕೂಸನ್ನು ಮಾರಾಕತ್ತಾಳ. ಕೂಸಂದ್ರೆ ಕೂಸಲ್ಲ, ಅದು ಹುಡುಗಿ ಐತಿ. ಹ್ಞೂ, ಆಕಿನ ಮಾರಾತಾಳ ಹುಡುಗಿನ. ನೋಡ್ರಿ, ಆ ಹುಡುಗಿಗೆ ಈ ಥರ ಮಾಡೋದ್ರಿಂದ ಪಾಪ ತೊಂದರೆ ಆಕತಿ. ಆಕಿದು ಸಾಕಷ್ಟು ಆಸ್ತಿ ಐತಿ, ಆಸ್ತಿ ಸಂಬಂಧ ಈಕೆ ಆಕಿನ ಮಾರಾತಾಳ. ಅದಕ್ಕೆ ನೀವು ಇದನ್ನು ಹೋಗಿ ಅಂಜಿಸಿ ಏನಿದು ವ್ಯವಹಾರ ಹೆಂಗೆ ಏನೋ ನಡ್ರಿ ಸ್ಟೇಷನ್ಗಂತ ಇದನ್ನೆಲ್ಲ ಇದನ್ನು ಮಾಡಬೇಕು. ಏನಂತೀರಿ?
ಆತು ರೀ, ನನ್ನಿಂದ ಒಂದು ಒಳ್ಳೆ ಕೆಲಸ ಆಗತ್ತಲ್ಲ. ಆಯ್ತು ಆಯ್ತು, ಮಾಡ್ತೀನಿ ರೀ. ನೋಡಿರಿ ಹೋಗಿ ನಾನು.
ನಿನಗೆ ಅದಕ್ಕೆ ಹುಚ್ಚನ್ನೋದು. ಈಗ ಆಕೇನು ಹುಡುಗಿ ಕರ್ಕೊಂಡು ಬಂದಾಳನ್ನ ನೋಡ್ರನ್ನಾಕ, ಆಕೆ ಹುಡುಗಿ ಕರ್ಕೊಂಡು ಬರ್ತಾಳೆ. ಆಕೆ ಅಲ್ಲಿ ನಿಂದ್ರಿಸಿ ಬಂದಾಳ ಹುಡುಗಿನ. ಏನು ಮೊದಲು ಮಾತಾಡಿ ಹೋದ್ರಾತಂತೇಳಿ ಅವ್ರು ಏನೇನು ಮಾತಾಡ್ತಾರ ರೆಕಾರ್ಡ್ ಮಾಡ್ಕೊಳ್ಳೋಣ ಮೊಬೈಲ್ದಾಗ ಮಾಡ್ಕೋತೇನೆ ಇದನ್ನ. ಅದನ್ನು ನೀನು ಫೋನಿಗೆ ಬಿಡ್ತಾನೆ, ನೀನು ಅವ್ರನ್ನ ಅನ್ಸೋದು ಏನು?
ಹ್ಞೂ ಹ್ಞೂ.
ನೋಡುವ ತಾಯಿ, ನನಗೂ ಬೇಡ ನಿನಗೂ ಬೇಡ, ಲಾಸ್ಟ್ 50,000 ಕೊಡ್ತೀಯೋ ಇಲ್ಲೋ ಹೇಳು. ಬಡ್ರದಾರ ಅವರು, ನೀನೇನು ಕೊಡ್ತೀಯೋ ಇಲ್ಲೋ? ಓಡ್ಯಾಕೆ ಹೋಗತ್ತಿ ಮತ್ತೆ ಬಂದು ಅಂದಮೇಲೆ ಕೊಡ್ತೀಯೋ ಇಲ್ಲೋ? ಆತ್, ಹಾಳಾಗೋಗತ್. 70,000 ನೋಡ್ರಿ. ಅಲ್ಲವ, ಎಷ್ಟು ಕಿರಿಕಿರಿ ಮಾಡತ್ತಿ ನೀನು? ಜೋಪಾನ ಮಾಡಬೇಕಾದವ್ರು ಅವರು, ಬೆಳೆಸಿ ಮದುವೆ ಮಾಡ್ಕೊಡ್ಬೇಕಾದವ್ರು ಅವರು. ನಾನೇನೋ ಒಂದೊಂದು ಮಕ್ಕಳಿಗೆ ಇದನ್ನ ಮಾಡಾಕತ್ತೇನೆ ಅಷ್ಟೇ. ನೀನು ನೋಡಿದ್ರೆ ಇಷ್ಟು ದಿನ ಅಟ್ಟ ಸಾಕಿ, ಅದು ನೀ ಸ್ವಂತ ತಾಯಿ ಎಲ್ಲ ತಂದೆ ಅಲ್ಲ, ಮತ್ತು ನೀನು ಇಷ್ಟು ಮಾಡತ್ತೀಯ? ಬ್ಯಾಡ ತಗೋ ನಮ್ಗೆ.
ಎಲ್ಲಿ ಉಸಾಬರಿ. ಅಯ್ಯೋ ಶಿವನೇ, ಸಿಕ್ಕರೆ 50,000 ಸಿಕ್ತಿತ್ತ. ಅಲ್ಲ, ಆಕಿನ ಹೋದೆ ಎಲ್ಲಾರು ಹೋಗಿದು ಬಂದ್ರೆ ನಂಗೆ ರೊಕ್ಕ ಸಿಗಲ್ಲ. ಹ್ಞೂ ಆಯ್ತು. ಏನಮ್ಮ ನಿಂದ್ರು? ಹ್ಞೂ ಹೇಳವ್ವ. ಆಯ್ತಾಯ್ತು, ಕರ್ಕೊಂಡು ಬರ್ತೀನಿ. ಅಲ್ಲಿ ನಿಂದ್ರಿಸಿ ಬಂದೆ ನಾ ಹುಡುಗಿನ, ಅಂಗಡಿ ಅಂತೆಲ್ಲ ಅದಾಳ, ಕರ್ಕೊಂಡು ಬರ್ತೀನಿ. ನೀವು ಏನಂತ ಹೇಳಿ ಕರ್ಕೊಂಡು ಹೋಕ್ಕೀರಿ? ನಾನು ಒಂದು ಏನೋ ಹೇಳಿ ಕರ್ಕೊಂಡು ಹೋಕ್ಕೀನಿ, ನೀನು ಕರ್ಕೊಂಡು ಬಾ. ಹ್ಞೂ ಅಲ್ಲ, ಆ ಹುಡುಗಿ ಬೇರೆ ದೊಡ್ಡದೈತಿ, ನಿಂದಿರ್ಬೇಕಲ್ಲ. ಪಾಪ ಅವರು ಸಾಕಿ ಬೆಳೆಸಿ ದೊಡ್ಡವ್ರು ಮಾಡ್ತಾರ, ಹುಡುಗರು ನೆಂಬಕಲ್ಲ, ಇವ್ರು ನನ್ನ ತಂದೆ ತಾಯಿ ಅಂತ ಒಪ್ಕೋಬೇಕಲ್ಲ ಆಕಿ. ನನಗೂ ಡೌಟ್ ಐತಿ, ಇಲ್ಲಾಂದ್ರೆ ನಾನೇ ನನ್ನ ಮಗಳಂತ ಇಟ್ಕೋತೀನಿ. ನನಗೂ ಮಕ್ಕಳಿಲ್ಲ, ಏನೋ ಒಂದು ನನಗೂ ಮಕ್ಕಳ ಭಾಗ್ಯ ಸಿಗ್ತೈತಲ್ಲ. ಅದಕ್ಕೆ ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ತಂದೆ ತಾಯಿನ ಕೊಡಿಸೋದು ಅದು ಮಾಡ್ತಾಯಿದ್ದೀನಿ. ದೇವರು ನನಗೆ ಮಕ್ಕಳ ಭಾಗ್ಯನ ಕರುಣಿಸಿಲ್ಲ. ನೋಡೋಕೆ ಹಿಂಗೆಲ್ಲ ರೋಡ್ ಗೋಡ್ ಹಾಕೊಂಡು ಗಂಡಸನ ಗತೆ ಇದ್ದೇನೆ ಹೊರತು ನನಗೆ ಮಕ್ಳು ಅನ್ನೋದೇ ಇಲ್ಲ.